ಉತ್ಪನ್ನ ಮಾರುಕಟ್ಟೆ ಇನ್ನು ಪಾರ್ಲರ್ ಇದೆ. ಇವತ್ತು ಗೌರವಾನ್ವಿತ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ಶ್ಯಾಮೇಗೌಡರ ಅಧ್ಯಕ್ಷತೆಯಲ್ಲಿ, ಬಹುಶಃ ಅವರು ನಿರ್ದೇಶಕ ಆದ್ಮೇಲೆ ಫಸ್ಟ್ ಮೊದಲ ಮಳಿಗೆ ಅವ್ರ ರೋಡಲ್ಲಿ ಹಾಕೊಂಡವ್ರೆ, ಅವ್ರ ರೋಡಲ್ಲಿ ಹಾಕೊಂಡವ್ರೆ, ಅವ್ರ ರೋಡಲ್ಲಿ ಹಾಕೊಂಡವ್ರೆ. ಇದ್ರ ಮಾಲೀಕರಾಗಿರ್ತಕ್ಕಂಥ ನನ್ನ ಸ್ನೇಹಿತರು, ನನ್ನ ಆತ್ಮೀಯರು, ನನ್ನ ಒಡನಾಟಿಗಳಾಗಿರ್ತಕ್ಕಂಥ ನಮ್ಮ ಹೈದರ್ ಈ ಒಂದು ಮಾಲೀಕತ್ವದಲ್ಲಿ ಓಪನ್ ಆಗಿದೆ. ನಮ್ಮ ಜೊತೆ ಅಧಿಕಾರಿ ವರ್ಗದವರು, ನಮ್ಮ ಲಾಯರ್ ಅಲೀಂ ಖಾನ್ ಅವರು, ಲಾಯರ್ ಬಶೀರ್ ಸಾಹೇಬರು, ನಮ್ಮ ಜಮೀರ್ ಅಣ್ಣರು ಹಾಗೂ ಜಹೀರ್ ಅಣ್ಣರು ಹಾಗೂ ನಮ್ಮ BCC bank ನಿರ್ದೇಶಕ ಆಗಿರ್ತಕ್ಕಂಥ ರಿಪೋರ್ಟರ್ ಹಾಗೂ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಅಮನಣ್ಣವರು, ನಮ್ಮ ಕೌನ್ಸಿಲರ್ ನಾಗೇಶ್ ಅವರು, ಕೌನ್ಸಿಲರ್ ರಘು ಅವರು, ಮಾಲೀಕರು ಹೈದರ್ ಅವರು, ನಾವೆಲ್ಲ ಕಾಲು ನಾವೆಲ್ಲ ಸೇರಿ ಕೂಡ ಇವತ್ತೆಲ್ಲ ಅಮ್ಜದ್ ಬೈ, ಹಂಗೆ ನಮ್ಮ ಯುವ ನಾಯಕರು, ಸೊ ನಮ್ಮ ತೋಶಿಫು, ನಮ್ಮೆಲ್ಲ ನಮ್ಮ ಕುಟುಂಬ, ದಿಲಂದವರು, ನಮ್ಮ ಕುಟುಂಬ ಸಾಕಷ್ಟು ದಿನಗಳಿಂದ ಒಂದೆಲ್ರಿಗೂ ಒಂದು ಮನಸ್ಸಲ್ಲಿ ಒಂದು ಇದಿತ್ತು. ಏನಂತಂದ್ರೆ, ಹೈದರ್ ಒಂದು ಕತೆ ಹೇಳ್ಬೇಕಾದ್ರೆ 2018 ಸೋತಿದ್ದಾದ್ಮೇಲೆ ನನಗೆ ಯಾರು ಟೌನಲ್ಲಿ ಅಂತ ಪರಿಚಯ ಇರಲಿಲ್ಲ. ಇದು ಹೇಳಬೇಕಂತ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆಗ ಮೈನಾರಿಟಿಗೂ ನನಗೂ ಅಷ್ಟಷ್ಟೇ ಇತ್ತು, ಯಾರು ನನಗಂತ ಹೊಸದಾಗಿ ಬಂದಿರ್ತಕ್ಕಂಥ ಟಚ್ ಯಾರು ಇರ್ಲಿಲ್ಲ. ಆಗ ನನ್ನ ಕರ್ಕೊಂಡು ಹೋಗಿ ಇಡೀ ಕುಟುಂಬ ಸೇರಿಸಿ ಊಟ ಹಾಕಿ ನಾವಿದೀವಿ ಅಂತ ಧೈರ್ಯ ಕೊಟ್ಟು, ಆ ಸಂದರ್ಭಕ್ಕೆ ಅದೃಷ್ಟ ಗೊತ್ತಿಲ್ಲ, ಆಗ ಎರಡು ಸರಿ ಕೂಡ ಕೌನ್ಸಿಲರ್ ಆಗಿಲ್ಲ. ಮತ್ತೆ ಎಲೆಕ್ಷನ್ ಆದ್ಮೇಲೆ ಒಬ್ಬನ ಮಾತು ಕೇಳ್ಕೊಂಡು ಒಂದು ದೂರ ಸಂಬಂಧ ಕಳ್ಕೊಂಡ್ರು. ಆ ವ್ಯಕ್ತಿ ನಮ್ಮಿಬ್ಬರ ಮಧ್ಯೆ, ಇಡೀ ನಮ್ಮ ಕುಟುಂಬದ ಮಧ್ಯೆ ಒಂದು ತಂದಿಕ್ಬಿಟ್ಟ. ಅವತ್ತು ನನ್ನ ಜೊತೆ ತುಂಬಾ ಚೆನ್ನಾಗಿದ್ದ ಒಬ್ಬ, ಇವತ್ತು ಅವ್ನು ನನ್ನ ಜೊತೆ ಇಲ್ಲ. ಅವನೆಲ್ಲಿ ಇದು ಚೆನ್ನಾಗಿರ್ಬೇಕಂತ ಕೇಳ್ಕೊಂತೀನಿ. ಯಾಕಂದ್ರೆ ತಂದಿಕ್ಕೋ ವ್ಯಕ್ತಿ ಎಲ್ಲೂ ಚೆನ್ನಾಗಿರ್ಬೇಕಂತ ಕೇಳ್ತೀನಿ. ಯಾಕೆ ನನ್ನಿಂದ ಹೈಯೆಸ್ಟ್ ಅನುಕೂಲ ಪಡ್ಕೊಂಡು ಎಲ್ಲ ರೀತಿ ಮಾಡ್ಕೊಂಡು ಕೂಡ ಇವತ್ತು ನನ್ನ ಜೊತೆ ಇರ್ಲಿಲ್ಲ. ಬೇರೆಯವ್ರನ್ನೆಲ್ಲ ಆಚೆ ಹಾಕ್ಬಿಟ್ಟ ವ್ಯಕ್ತಿ, ಇವತ್ತು ಬೇರೆ ಕಡೆ ಹೋಗಿ ಸೇರ್ಕೊಂಬಿಟ್ಟ. ಸೊ ಈ ಸಂದರ್ಭದಲ್ಲಿ ಎಲ್ಲ ನಿರ್ದೇಶನ ಬಂದು ಈ ತರ ಮಳಿಗೆ ಓಪನ್ ಮಾಡಿ ಎಲ್ಲ ಸಾರ್ವಜನಿಕ ಅನುಕೂಲ ಆಗ್ಲಿ ಅಂತ ಟೌನ್ ಅಲ್ಲಿ ಇನ್ನೂ ಒಂದು ಐದಾರು ಪಾಯಿಂಟ್ ಹೇಳಿದ್ವಿ, ಐದಾರು ಪಾಯಿಂಟ್ ಹೇಳಿದ್ವಿ. ಐದಾರು ಪಾಯಿಂಟ್ಗಳಿಗೆ ಆದಷ್ಟು ಬೇಗ ಕಮಿಷನರ್ ಇದಕ್ಕೆ ದಾರಿ ಮಾಡ್ಕೊಡ್ತಾರೆ. ಇವರು ನಮ್ಮ ನಂದಿನಿಯವರು ಆಗ್ತಾರೆ, ಮಾಲೀಕತ್ವ ಬೇರೆಯವ್ರು ಕೊಡ್ತಾರೆ ಅಂತ ಹೇಳಿ ಇವತ್ತು ಒಳ್ಳೆ ಚೆನ್ನಾಗಾಗಿದೆ, ತುಂಬಾ ಚೆನ್ನಾಗಿ ಹೈಟೆಕ್ ಆಗಿದೆ. ಎಲ್ಲಾ ಸಾರ್ವಜನಿಕರು ಕೂಡ ನಂದಿನಿ ತುಪ್ಪವನ್ನು ಬಳಸಿ, ನಂದಿನಿ ಪ್ರಾಡಕ್ಟ್ ನ ಬಳಸಿ, ಕರ್ನಾಟಕವನ್ನು ಉಳಿಸಿ.
ಕರ್ನಾಟಕ ಸರ್ಕಾರದ ಒಂದು ಭಾಗ ಆಗಿದೆ ಇದು. ಇದು ಬೇರೆ ಬೇರೆ ನಾವೆಲ್ಲ ಖಾಸಗಿ ಹೋಗ್ಬಿಟ್ಟು ನಂದಿನಿನ ಬಳಸ್ಬೇಕಂತ, ಹಾಲು ಕೂಡ ನಂದಿನಿ ಬಳಸ್ಬೇಕು. ನಮ್ಮನೇಲಿ ತುಪ್ಪ ಎಲ್ಲ ಇದೇ ಬಳಸ್ತೀವಿ, ಎಲ್ಲ ಇದೇ ಬಳಸ್ತೀವಿ. ತುಂಬಾ ಚೆನ್ನಾಗಿದೆ. ಸೊ ಈ ಮಾಲೀಕತ್ವ ನಮ್ಮನ್ನು ಕರೆದು ನಮ್ಮನ್ನೆಲ್ಲ ಸಮ್ಮಿಲನ ನೀವು ಕೇಳಿದ್ರಿ, ಏನ್ ಸರ್ ವಿಶೇಷ ಅಂತ ಕೇಳಿ, ಉದ್ಘಾಟನೆಕ್ಕಿಂತ ಹೆಚ್ಚಾಗಿ ನಮ್ಮ ಸಮ್ಮಿಲನ. ಯಾಕೆಂತಂದ್ರೆ ಒಂದು ವರ್ಷದಿಂದ ನಮ್ಮಿಬ್ಬರಿಗೂ ಮಾತುಕತೆ ಇರ್ಲಿಲ್ಲ ಕುಟುಂಬದ ಜೊತೆ. ನಮ್ಮ ಸಮ್ಮಿಲನ ಅದು ಮತ್ತೆ ನಮ್ಮ ಕುಟುಂಬ ಬಂದು ನಾವು ಸೇರ್ಕೊಂಡಿರ್ತಕ್ಕಂಥ ಸಮ್ಮಿಲನ. ಸೊ ಆಗ್ಬೋದು, ಕೆಲವು ವಿಚಾರದಲ್ಲಿ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡ್ ಆಗುತ್ತೆ, ಅದು ಸರಿಪಡಿಸ್ಕೊಂಡು ಹೋಗೋದು ನಮ್ಮದ ಧರ್ಮ ಅಂತ ಹೇಳ್ಬೋದು. ಅದರಿಂದ ನಾವೆಲ್ಲ ಒಟ್ಟುಗೂಡಿ ಬಂದು ಇದು ಮಾಡ್ಕೊಂಡಿದೀವಿ. ಸೊ ಮುಂದಿನ ದಿವಸ ನೀವೇ ನೋಡ್ತೀರಿ, ಒಳ್ಳೇದಾಗುತ್ತೆ. ಒಳ್ಳೇದಾಗ ಲಕ್ಷಣ ಎಲ್ಲ ಕಾಣಿಸ್ತಾ ಇದೆ. ದೇವರು ಸಹ ಎಲ್ಲ ಕೂಡ ನಮ್ಗೆ ಒಳ್ಳೇದ್ ಮಾಡ್ತಾರಂತ ನಂಬಿಕೆ ನಮ್ಗಿದೆ ಅಂತ ಹೇಳ್ತೀವಿ. ಬನ್ನಿ ನಿರ್ದೇಶಕ. ಏನ್ ಮಿಸ್ಟರ್ ಜಿಬಿ? ಏನ್ ಬಿಡಪ್ಪ, ಚೆನ್ನಾಗಿದ್ಯಾ?
चल जाओ, चल जाओ, अंदर चल जाओ।
اللهم صل على سيدنا ومولانا محمد وعلى آله وصحبه وبارك وسلم. ربنا ظلمنا أنفسنا وإن لم تغفر لنا وترحمنا لنكونن من الخاسرين. رب اغفر وارحم وأنت خير الراحمين. يا أرحم الراحمين، يا أكرم الأكرمين، يا عليم بذات الصدور. إن الله على كل شيء قدير. إن الله يرزق من يشاء بغير حساب. इलाहुल आलमीन, हमने जो तेरे कलाम पाक की तिलावत की, इसको अपनी बारगाह में कबूल फरमा। या अल्लाह पाक, इसका सवाब सबसे पहले नबी करीम सल्लल्लाहु अलैहि वसल्लम को पहुंचा। या अल्लाह, इस कुरान की बरकत से इस दुकान के अंदर खैर व बरकत अता फरमा। या अल्लाह, जितने यहाँ जमा है सबको सेहत तंदुरुस्ती अता फरमा, सबको कामयाबी अता फरमा, पूरी पूरी दस्तगीरी फरमा, अंजाम बखैर फरमा। या रहीम रहम का मामला फरमा, या करीम करम का मामला फरमा, या सत्तार सत्तारी का मामला फरमा, या गफ्फार गफ्फारी का मामला फरमा। या अल्लाह पाक, इस दुकान के अंदर गिराक को मुतवज्जह फरमा। करीम सल्लल्लाहु अलैहि वसल्लम के सदक़े व तुफ़ैल कबूल फरमा। व सल्लल्लाहु तआला अला हबीबी मुहम्मद व आलिहि व सहबिही अजमाइन बिरहमतिका या अरहमर राहिमीन। वल्हम्दुलिल्लाह।
ಚೆನ್ನಾಗಿದೆಯಪ್ಪ.
वही दस्ता मारी असलम को। सर, टाइम तुम्हें।
ಒಳಗಡೆ.
ಇಲ್ಲಿ ತುಪ್ಪ ಇದೆಯಾ? ಇಲ್ಲಿ ಈ ಮನೆಗೆ.
ನಿಮ್ ಪಕ್ಕದ ಹೋಗಿ.
ನೋಡಿದ್ದೀನಿ, ಮನೆ ತಗೊಂಡು.
Okay, salt Sir.
ಪಕ್ಕನಾ? Okay. ಏ, ಎಲ್ಲೋ ಕ್ಯಾಶಿಯರ್ ಅಮ್ಮನವ್ರೆ, ಬನ್ರಿ, ವ್ಯಾಪಾರ ಮಾಡಿ ಬನ್ರಿ. ಕೂತ್ಕೊಂಡಿದ್ದೀನಿ, ಕ್ಯಾಶಿಯರ್ ಕೂತ್ಕೊಂಡಿದ್ದೀನಿ. ಕೊಡೋ ಅಂಶ.
ಅಲ್ಲೇ ಬಿಲ್.
ಇದೆಷ್ಟಿದು?
ರೇಟ್ ಬೋಲೋ.
ಏ, ಬಾ ಬಾ ಬಾ, ಯಾರು ರೇಟ್?
ನೀವು ಹಾಕ್ತೀವಿ.
ಏ, ಬೇಗ ಬಿಲ್ ಬೇಕು. ಇದು 160, 35.
ಹಾಂ.
35.
35 ಮೂರು ಅಂದ್ರೆ.
35 sir.
ಹಾಂ.
670.
ಯಾವುದು? ಏ ಶ್ರಮೇಗೌಡ, ಡಿಸ್ಕೌಂಟ್ ಇಲ್ವಾ?
90, 300.
300.
ಆಯ್ತು, ಹಾಕಿದ್ದು ಎಷ್ಟಾಯ್ತು ನೋಡು.
ತುಪ್ಪ ಕೊಡಿ ಸರ್ ಎಲ್ಲರಿಗೂ, ತುಪ್ಪ.
ಎಷ್ಟು? 1185 ಕೊಡಪ್ಪ ಜಾಸ್ತಿ.
ಇಲ್ಲ, ಮಂಡಿ ಮಂಡಿ ಎಫೆಕ್ಟ್ ಇದೆ ಅಂತ.
ಏನಕ್ಕಲ್ಲ?
ಜಸ್ಟ್ ಇದು ಮಾಡಿದ್ದು ಅಲ್ಲ, ಇವಾಗ ಜಸ್ಟ್ ತಗೊಂಡ್ ಬಂದಿರೋದು.
ಒಳ್ಳೇದಾಗ್ಲಿಪ್ಪ, ಆಲ್ the best. ಯಾರು ಅಂಗಡಿ ಕೂತ್ಕೊಳ್ಳೋದ?